ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದ್ರೆ, ನಮ್ಮ ತುಟಿಗಳನ್ನ ಯಾವ ರೀತಿ ಸಂರಕ್ಷಣೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲನೇದು, ತುಟಿಗಳನ್ನು ಸದಾ ತೇವವಾಗಿಟ್ಟುಕೊಳ್ಳಿ. ಅದಕ್ಕಾಗಿ ಪ್ರತಿನಿತ್ಯ ಲಿಪ್ ಬಾಮ್ಗಳನ್ನು ಬಳಸಿ ಅಥವಾ ಪ್ರತಿನಿತ್ಯ ತುಟಿಗಳಿಗೆ ಸಮ ಪ್ರಮಾಣದ ಮಿಶ್ರ ಮಾಡಿಕೊಂಡಿಟ್ಟ ಕೊಬ್ಬರಿ ಎಣ್ಣೆ ಹಾಗೂ ಹರಳೆಣ್ಣೆಯನ್ನು ಹಚ್ಚಿ. ಎರಡನೇದು, ತುಟಿಗಳಿಗೆ ರಾತ್ರಿ ಮಲಗುವಾಗ ಹಾಲಿನ ಕೆನೆಯನ್ನು ಹಚ್ಚಿ ಮಸಾಜ್ ಮಾಡುವುದು ಸಹ ಒಳ್ಳೆಯದು. ಮೂರನೇದು, ಚಳಿಗಾಲದಲ್ಲಿ ತುಟಿಗಳು ಅತ್ಯಂತ ಹೆಚ್ಚಾಗಿ ಒಡೆಯುವುದರಿಂದ ಅಂತಹ ಸಂದರ್ಭದಲ್ಲಿ ಕೆಲವು ದಿನ ವ್ಯಾಸ್ಲಿನ್ ಹಚ್ಚಿ ಸ್ವಲ್ಪ ಹೊತ್ತು ಮೃದುವಾಗಿ ಮಸಾಜ್ ಮಾಡಿ. ನಾಲ್ಕನೇದು, ತುಟಿಗಳು ಗುಲಾಬಿ ಬಣ್ಣದಿಂದ ನಳನಳಿಸುತ್ತಿರಲು ತುಟಿಗಳನ್ನು ಸ್ಕ್ರಬ್ ಮಾಡುವುದು ತುಂಬಾ ಮುಖ್ಯ. ಅಂದರೆ ತುಟಿಗಳ ನಿರ್ಜೀವ ಕಣಗಳನ್ನು ತೊಲಗಿಸುವುದು ತುಂಬಾ ಮುಖ್ಯ. ಅದಕ್ಕಾಗಿ ಆಗಾಗ ಸಕ್ಕರೆ ಹಾಗೂ ಬೆಣ್ಣೆಯನ್ನು ಮಿಶ್ರ ಮಾಡಿ ಗಾಢವಾದ ಪೇಸ್ಟ್ ತಯಾರಿಸಿಕೊಂಡು ತುಟಿಗಳಿಗೆ ಹಚ್ಚುತ್ತಿರಿ. ಇದರಿಂದ ನಿರ್ಜೀವ ಕಣಗಳನ್ನು ತೊಲಗಿಸಿ ತುಟಿಗಳ ಬಣ್ಣವನ್ನು ತಿಳಿಯಾಗಿಸುತ್ತದೆ. ಐದನೇದು, ಸ್ವಲ್ಪ ಸಕ್ಕರೆಯನ್ನು ತೆಗೆದುಕೊಂಡು ಅದಕ್ಕೆ ಕೆಲವು ತೊಟ್ಟು ಆಲಿವ್ ಎಣ್ಣೆಯನ್ನು ಬೆರೆಸಿ ತುಟಿಗೆ ಹಚ್ಚಿ 1 ನಿಮಿಷದವರೆಗೂ ಮೆದುವಾಗಿ ಸ್ಕ್ರಬ್ ಮಾಡಿ. ತುಟಿಯ ಮೇಲಿನ ನಿರ್ಜೀವ ಕಣಗಳು ತೊಲಗಿ ಮೃದುವಾಗಿ ಗುಲಾಬಿ ಬಣ್ಣದಂತಾಗುತ್ತದೆ. ಇನ್ನ ಆರನೇದು, ತುಟಿಗಳಿಗೆ ಸೌತೆಕಾಯಿಯ ರಸವನ್ನು ಹಚ್ಚಿ ಕನಿಷ್ಠ ಪಕ್ಷ 5 ನಿಮಿಷಗಳವರೆಗೆ ತುಟಿಗಳ ಮೇಲೆ ಇರಲು ಬಿಡಿ. ಇದು ತುಟಿಗಳ ಕಪ್ಪು ಬಣ್ಣವನ್ನು ಹೋಗಲಾಡಿಸುತ್ತದೆ. ಇನ್ನ ಏಳನೇದು, ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಬಿಸಿ ತುಪ್ಪವನ್ನು ತುಟಿಗಳಿಗೆ ಹಚ್ಚಿ 2 ನಿಮಿಷಗಳವರೆಗೆ ಮಸಾಜ್ ಮಾಡಿ. ಎಂಟನೇದು, ಮಂಜುಗೆಡ್ಡೆಯನ್ನು ತೆಳುವಾದ ಬಟ್ಟೆಯಲ್ಲಿ ಸುತ್ತಿ ತುಟಿಗಳ ಮೇಲೆ ವೃತ್ತಾಕಾರವಾಗಿ ಸುತ್ತಿಸುತ್ತಾ ಮೃದುವಾಗಿ ಮಸಾಜ್ ಮಾಡಿ. ಇದು ತುಟಿಗಳನ್ನು ಪುನಶ್ಚೇತನಗೊಳಿಸುತ್ತದೆ. ಇನ್ನ ದಾಳಿಂಬೆ ಹಣ್ಣಿನ ರಸವನ್ನು ಹತ್ತಿಯಲ್ಲಿ ಅದ್ದಿ ತುಟಿಗಳ ಮೇಲೆ ಹಚ್ಚಿ ಮಸಾಜ್ ಮಾಡಿ. ಲಿಪ್ಸ್ಟಿಕ್ ಅನ್ನು ಅಪರೂಪಕ್ಕೆ ಮಾತ್ರ ಮಲಗಿಸಿ ಹಾಗೂ ಮಲಗುವ ಮುನ್ನ ತುಟಿಯ ಬಣ್ಣವನ್ನು ತೆಗೆಯುವುದನ್ನು ಎಂದೂ ಮರೆಯದಿರಿ. ಈ ಸಿಂಪಲ್ ಟಿಪ್ಸ್ ನ ಫಾಲೋ ಮಾಡಿ ನಿಮ್ಮ ತುಟಿಯನ್ನು ಸುಂದರವಾಗಿಟ್ಟುಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಮರಿದಲೆ ಟ್ಯಾಪ್ ಮಾಡಿ. Thank you.